ಇನ್ನೊಂದು ದೇವಸ್ಥಾನ ಹಬ್ಬ ಎಲ್ಲ ಹಿಂದಿನವ್ರು ಮಾಡಿಟ್ಟಿದ್ದು ನಿಮ್ಮನ್ನೆಲ್ಲ ಒಂದು ಮಾಡಿದ್ದು. ಕಾಶಿಲಿರೋ ಎಲ್ಲವೂ ನಿಮ್ಮ ತೀರ್ಥಹಳ್ಳಿಲಿದೆ. ಪಿತೃಶಾಪ ಇದೆ ಅಂತ ಮೃಗವಧೆಗೆ ಹೋಗಿ ತೀರ್ಥ ಸ್ನಾನ ಮಾಡಿದ್ರೆ ನೋಡಿ, ನಮ್ಮ ದೇಶದ ದೊಡ್ಡ ಆಸ್ತಿ ಯಾವುದು ಅಂದ್ರೆ ನಾವು ನಡೆಸ್ತಿರೋ ನಮ್ಮ ಹಬ್ಬ, ನಮ್ಮ ಆಹಾರ, ನಮ್ಮ ಉಡುಗೆ ತೊಡುಗೆ. ನಾನು ಹೇಳು, ಸಹಜವಾಗಿ ಬದುಕಿ ನೋಡಿ. ನಮ್ಮ ಗುಣದಲ್ಲಿ ಸೌಂದರ್ಯ ಇರಬೇಕು. ಆ ಅಜ್ಜಿ ಮುಖದಲ್ಲಿ ಒಂದು ಕಳೆ ಇದೆ, ಹೇಗೆ ಅವಳು ಬದುಕಂತದ್ದೇ. ಎಷ್ಟು ಮಕ್ಕಳ ಬಾಣಂತನ ಮಾಡ್ಲಿಲ್ಲ, ಎಷ್ಟು ಮಕ್ಕಳ ಮದುವೆ ಮಾಡ್ಲಿಲ್ಲ, ಎಷ್ಟು ಮೊಮ್ಮಕ್ಕಳಿಗೆ ಹೆಸರಿಡ್ಲಿಲ್ಲ, ಎಷ್ಟು ಊರು ಜಾತ್ರೆಗೆ ಅವಳು ಹೋಗ್ಲಿಲ್ಲ, ಎಷ್ಟು ಜನಕ್ಕೆ ಧೈರ್ಯ ತುಂಬಲಿಲ್ಲ ಪ್ರತಿ ಹೆಜ್ಜೆಯಲ್ಲಿ. ಆ ಸಾರ್ಥಕ ಬದುಕಿನ ನಗು ಇದೆಯಲ್ಲ, ಅದು ನೀವು ಯಾವ ಯೋಗ ಕ್ಲಾಸಿಗೆ ಹೋದ್ರೂ ಬರೋದಿಲ್ಲ. ಹ್ಮ್ ಜೀವನ ಪೂಜೆ ಆಗ್ಬೇಕು, ಪೂಜೆ ಮಾಡುದಲ್ಲ. ನೋಡಿ, ತೆಂಗಿನಕಾಯಿ ಅಂದ್ರೆ ಕಾಯ, ನಿನ್ನ ಶರೀರವನ್ನು ಒಳ್ಳೆ ಕೆಲ್ಸಕ್ಕಿಡು. ಬಾಳೆಹಣ್ಣು ಹಣ್ಣು ಮಾಡು, ಬಾಳೆಹಣ್ಣು. ಇಡೀ ಬಾಳೆ ಮರ ಅಂದ್ರೆ ಬಾಳನ್ನೇ ಒಂದು ಮರ ಆಗಿ ಇನ್ನೊಬ್ಬರಿಗೆ ನೆರಳು ಕೊಡು ಅಂತ ಅದ್ರ ಅರ್ಥ. ನಮ್ದು ಹೆಂಗೆ, ಇದು ನಮ್ಮನೆ ದೊಡ್ಡ ತೆಂಗಿನಕಾಯಿ, ಅವ್ರ ಮನೆದು ಸಣ್ಣ ತೆಂಗಿನಕಾಯಿ, ಇದೇ ಕಂಪ್ಯಾರಿಸನ್ ಅಲ್ಲಿ ಹೋಗಿ. ಫಂಕ್ಷನ್ ಅಲ್ಲೆಲ್ಲ ಹಳ್ಳಿನ ಒಂದು ರೋಗ ಇದೆ, ಮದುವೆ ಮನೇಲಿ ಜಾಸ್ತಿ ಅದು. ಈ ಗೋಲ್ಡ್, ಉಮಾ ಗೋಲ್ಡ್ ಎಲ್ಲ ಬಂದಿರುತ್ತೆ. ಪಾಪ ಅವಳು ತುಂಬಾ ಹೇರ್ಕೊಂಡಿದ್ರೆ ಅವಳು ಯಾರನ್ನೂ ಮಾತಾಡ್ಸಲ್ಲ. ಆ ಹೋಗೋ ಲಕ್ಷಣ ಏನು? ಈ ಕುದುರೆ ಹುಚ್ಚೆದ್ದು ಕುಣಿದಾಗೆ ಆ ರೇಷ್ ಅವಳು ಬೇಕಂತ ಹೇಳುದು, ಇವು ಶೆಕೆಯಪ್ಪ ಅಂತ. ಏನು ರೀಸನ್ನು? ಪಕ್ಕದವಳು ಕೇಳಲಿ ನಿನ್ ಸೀರೆ ರೇಟ್ ಎಷ್ಟು ಅಂತ, ಇಲ್ಲದವರಿಗೆ ಉರ್ಸು. ಹ್ಮ್ ಅಲ್ವಾ? ನೋಡಿ, ಹಾಗಾಗಿ ಮೂರ್ ಹೆಂಗಸರು ಗುಂಪಾಗತ್ತೆ. ನಾವು ನಾರ್ಮಲಿ ಅಧ್ಯಯನ ಮಾಡಿ ಒಂದು ಚಾಡಿ ಹೇಳವ್ರದ್ದೇ ಒಂದು ಗುಂಪು, ಭಯಂಕರ ಸ್ಟ್ಯಾಂಡರ್ಡ್ ಅವ್ರದ್ದು ಗುಂಪು, ಅದು ಫಸ್ಟ್ ಎರಡು ಲೈನ್ ಇರುತ್ತೆ. ತುಂಬಾ ಪಾಪ ಸಣ್ಣ ಕೆಲಸ ಅವ್ರದೇ ಒಂದು ಗುಂಪು. ಯಾರು ಸುದ್ದಿಗೆ ಹೋಗ್ದಿದ್ದ ಒಂದು ಗುಂಪಿದೆ, ಅದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್, ಮೂರು ನಾಲ್ಕು ಇರ್ತಾರೆ ಅಲ್ವಾ? ಹೆಣ್ಣು ಒಂದು ಮನೆ ಕಣ್ಣಂತೆ. ಒಂದು ಊರಿಗೆ ಹೇಗೆ ಶಕ್ತಿ ದೇವತೆ ಇದ್ದಾಳಲ್ಲ, ಹಾಗೆ ಒಂದು ಮನೆಗೆ ಶಕ್ತಿ ದೇವತೆ ಆ ಮನೆಯಲ್ಲಿರುವ ಅಮ್ಮ, ಹೆಣ್ಣು, ಆ ಮನೆ ಮಗಳು. ಅದಕ್ಕೆ ಹೆಣ್ಣನ್ನೇ ವಾಸ್ತು ದೇವತೆ. ಅವಳು ಬೆಳಗ್ಗೆ ಎದ್ದು ಹೊಸ್ತು ತೊಳೆದ್ರೆ ಆ ಮನೆ ಇಲ್ಲ ಸ್ಮಶಾನ. ಗಂಡಸರು ಮನೇಲಿಲ್ಲ ಅಂದ್ರೆ ಏನು ಕ ಎಂತ ಅಂತ ವ್ಯತ್ಯಾಸ ಗೊತ್ತಾಗಲ್ಲ. ಅಮ್ಮ ಹುಷಾರಿಲ್ಲದೆ ಆಸ್ಪತ್ರೆ ಸೇರ್ಲಿ, ಆ ಮನೆ ಹೋಗಿ ನೋಡಿ ಮೂರು ದಿನ ಬಿಟ್ಟು.
ಅಲ್ವಾ? ಹಾಗಾಗಿ ಹೆಣ್ಮಕ್ಳಿಗೆ ಜವಾಬ್ದಾರಿ ಜಾಸ್ತಿ. ಒಂದು ಗಂಡಸರಿಗಿಂತ ಹೆಣ್ಣಿಗೆ ತಾಕತ್ ಜಾಸ್ತಿ. ನೋಡಿ, ಶ್ಲೋಕ, ಕಾರ್ ಡ್ರೈವಿಂಗು, ಡೈವರ್ಸ್ ಎಲ್ಲ ಬೇಗ ಕೊಡುದೇ ಹೆಣ್ಣು ಮಕ್ಕಳು, ಎರಡೂ ತಗೊಳ್ಬೇಕು ಅಲ್ವಾ? ಕಾರ್ ಡ್ರೈವಿಂಗ್ ಎಲ್ಲ ಫಸ್ಟ್ ಕಲಿಯೋದು ಹೆಣ್ಣು ಮಕ್ಕಳು. ಸುಮಾರು ದಿನ ತಗೊಳ್ಳಲ್ಲ ಅವ್ರು. ಏನು ಕಲಿಬೇಕಾದ್ರೆ ಹೊಲಿಗೆ, ಹೂ ಕಟ್ಟೋದು, ಅಡಿಗೆ. ಈಗೆಲ್ಲ ಗಂಡಸರು ಕ್ಯಾಟ್ರಿಂಗ್ ಶುರು ಮಾಡಿದ್ದು. ಮನೇಲಿ ಹೆಣ್ಮಕ್ಳು ಅಡಿಗೆ ಮಾಡದೆ ಮಾಡದೆ ಈಗ ಕ್ಯಾಟ್ರಿಂಗ್ ಸರ್ವಿಸ್ ಶುರುವಾಯ್ತು. ಈ ದೇವಸ್ಥಾನಕ್ಕೆ ಮಾಡಿದ ದೊಡ್ಡ ವಿಚಾರ ಅಲ್ಲ. ಮಗುಗೆ ಹೆಸರಿಟ್ರಿ, ಮಗುಗೆ ಹೊಸ ಬಟ್ಟೆ ಕೊಟ್ರಿ, ವರ್ಷ ಇಡೀ ಅದಿರ್ಬೇಕು. ಹಾಗಾಗಿ ಒಬ್ರೊಬ್ರು ಇಲ್ಲೆಲ್ಲ ಮನೆತನದವರು ಒಂದೊಂದ್ ದಿನ ಜವಾಬ್ದಾರಿ ತಗೊಳ್ಳಿ. ಇವತ್ತು ಯಾವ ವಿಜೃಂಭಣೆಯಲ್ಲಿ ದೇವರಿಗೆ ಒಳ್ಳೆ ಊಟ ನೈವೇದ್ಯ ಇತ್ತು, ವರ್ಷ ಇಡೀ ಅದು ಸಿಗುತ್ತೆ. ಅದು ಕಮಿಟಿಯವರಿಗೂ ಸಮಸ್ಯೆ ಆಗುದಿಲ್ಲ. ಇನ್ನೊಂದು ಇಲ್ಲಿರೋ ಜಟಕೇಶ್ವರಿ, ಈಶ್ವರಿ ಅಂದ್ರೆ ಎಲ್ಲವನ್ನ ಕೊಡವಳು, ಶಿವನ ಹೆಂಡತಿ, ಕ್ಷೇತ್ರಪಾಲಿನಿ. ಜಟಕ ಅಂದ್ರೆ ಕುದುರೆ, ಅವಳು ಸಂಚಾರ ದೇವತೆ, ಊರನ್ನು ರಕ್ಷಣೆ ಮಾಡೋರು. ಇವರೆಲ್ಲ ಹೇಳ್ತಾ ಇದ್ರು ಹಿಂದೆ ನಮ್ ತಾಯಿ ಮೇಲೆ ದರ್ಶನ ಬರ್ತಿತ್ತು, ಇಲ್ಲಿ ಯಾರಿಗೂ ಹುಷಾರಿಲ್ಲ ಆದ್ರೂ ಹಸು ಪಕ್ಷಿಗೆ ತೊಂದರೆ ಆದ್ರೆ ಇಲ್ಲಿ ಭಸ್ಮ ತಗೊಂಡೋಗಿಡ್ತಿದ್ರು, ಹುಷಾರಾಗ್ತಿತ್ತು ಅಂತ. ಎಷ್ಟ್ ಜನ ಇಲ್ಲಿ ಅನುಭವ ಆದವ್ರು ಇದ್ದೀರಿ? ಯಾರಿಲ್ಲ? ಒಂದ್ ಕೈ ಬರ್ಲಿ ನೋಡ್ರಿ, ಎಲ್ಲ ಇದ್ದೀರಿ ಅಂತ ಅಲ್ಲೇ ಹೇಳಿದ್ರೆ ಇದ್ದೀರಿ ಅಂತ ನಮಗೂ ಗೊತ್ತು. ಹಾ, ನಾಳೆ ಗುರುಜಿ ಸುಳ್ಳು ಹೇಳಿದ್ರಂತ ಬರ್ಬೇಕು. ಇದೆಲ್ಲರಿಗೆ ನಂಬಿಕೆ ಇರು ಅಲ್ವಾ? ಒಂದು ಮೆಡಿಕಲ್ ಸೈನ್ಸಿಗೆ ಮಾಡ್ಲಿಕ್ಕಾಗದ ಕೆಲಸ ಒಂದು ಭಸ್ಮ ಮಾಡುತ್ತೆ ಅಂದ್ರೆ ಆ ಸನಾತನ ಧರ್ಮದ ತಾಕತ್ತು ಎಷ್ಟಿರ್ಬೋದು ಅಲ್ವಾ? ಎಷ್ಟೋ ನಾನ್ ನೋಡಿದೀನಿ, ಎಷ್ಟೋ ವಾಸಿ ಆಗದ ಕಾಯಿಲೆ ಮೃಗವಧದ ತೀರ್ಥ ಬಿದ್ದಾಗ ವಾಸಿ ಆಗಿದೆ. ನಾನು ಪರ್ಸನಲ್. ಆ ಮೃಗವಧೆ ಅಂದ್ರೇನು? ಬ್ರಹ್ಮಹತ್ಯಾ ದೋಷ ಹೋದ ಜಾಗ ಯಾರಿಗೆ? ರಾಮನಿಗೆ. ಮಾತೃಹತ್ಯಾ ದೋಷ ಹೋಗಿದ್ದು ತೀರ್ಥಹಳ್ಳಿ ರಾಮೇಶ್ವರದಲ್ಲಿ. ಬ್ರಹ್ಮಹತ್ಯಾ ದೋಷ ಹೋಗಿದ್ದು ಮಾರೀಚನನ್ನು ಕೊಂದ ಬ್ರಹ್ಮಹತ್ಯೆ ಜ್ಞಾನಿ ಅವನು, ರಾಕ್ಷಸ ಆದ್ರೂ ಜ್ಞಾನಿ. ಅವನ ದೋಷ ಹೋಗಿದ್ದ ಜಾಗ ಎಲ್ಲಿ? ಮೃಗವಧೆ. ಎಲ್ಲ ಹೇಳ್ತಾರಲ್ಲ ಶಾಸ್ತ್ರದಲ್ಲಿ ಜಾತಕ ಎಲ್ಲ ನಂಬೋರು, ಪಿತೃಶಾಪ ಇದೆ ಅಂತ. ಮೃಗವಧೆಗೆ ಹೋಗಿ ತೀರ್ಥ ಸ್ನಾನ ಮಾಡಿದ್ರೆ ಹೋಗ್ತದೆ. ರಾಮೇಶ್ವರಕ್ಕೆ ಹೋಗ್ಬೇಕಂತಿಲ್ಲ. ಯಾಕೆ ಇದನ್ನೇ ಎರಡೇ ಲಿಂಗ ರಾಮ ಪ್ರತಿಷ್ಠೆ ಮಾಡಿದ್ದು, ಒಂದು ರಾಮೇಶ್ವರದ, ಒಂದು ನಿಮ್ಮ ಮೃಗವಧೆ ಅಲ್ವಾ? ತೀರ್ಥಹಳ್ಳಿಲಿ ಮಹಾಲಕ್ಷ್ಮಿ ಇಲ್ವಾ? ಇದ್ದಾಳೆ ಗುಡ್ಡದ ಮೇಲೆ ತುಂಗಾ ಕಾಲೇಜ್ ಹತ್ರ. ತೀರ್ಥಹಳ್ಳಿಯಲ್ಲಿ ಶಿವ ಇಲ್ವಾ? ಕಾಶಿಲಿರೋ ಎಲ್ಲವೂ ನಿಮ್ಮ ತೀರ್ಥಹಳ್ಳಿಲಿದೆ. ಆದ್ರೆ ನಮ್ಮ ಹುಡುಗರಿಗೆ ಈಗ ಆ ತೀರ್ಥ ಬೇಕಾಗಿಲ್ಲ. ಸಂಜೆ ಒಂದ್ ಎಂಟು ಬಾರ್ ಉಂಟು. ನಾನೆಲ್ಲ ಪಾಠ ಮಾಡ್ಲಿಕ್ಕೆ ಬರ್ತಾ ಎರಡೇ ಇದ್ದಿದ್ದು, ಒಂದು ವೈಶಾಲಿ ಹೋಟೆಲ್ ಹತ್ರ, ಮತ್ತೊಂದು ಅಲ್ಲಿ. ತಪಸ್ಸು ಮಾಡಿದ್ದೆ, ಬರೀ ಅದನ್ನೇ ಮಾಡ್ತಾ ಕೂತಿರ್ಲಿ. ನಾವ್ ಹೇಳಿ ನಮ್ದು ಕಾಮಿಡಿ ಇತ್ತು, ಸೀರಿಯಸ್ ಇತ್ತು, ನಿಮ್ ತರ ಬರೀ ಕಾಮಿಡಿ ಅಲ್ಲ.
ಹಾಗಾಗಿ ಜೀವನ ಕಲಿಬೇಕು ಹೆಣ್ಮಕ್ಳೆಲ್ಲ. ನೀವೆಲ್ಲ ನಿಮ್ಮ ಹಿಂದಿನ ಸಂಪ್ರದಾಯನ ಬಿಡಬೇಡಿ, ನಿಮ್ಮ ಮಕ್ಕಳಿಗೆ ಅದನ್ನು ಕಲಿಸಿ. ನಿಮ್ಮ ತಂದೆ ಏನು ಹೇಳಿಕೊಟ್ಟಿದ್ದಾರೆ ನೋಡಿ. ನಮ್ಮ ದೇಶದ ದೊಡ್ಡ ಆಸ್ತಿ ಯಾವುದು ಅಂದ್ರೆ ನಾವು ನಡೆಸ್ತಿರೋ ನಮ್ಮ ಹಬ್ಬ, ನಮ್ಮ ಆಹಾರ, ನಮ್ಮ ಉಡುಗೆ ತೊಡುಗೆ, ನಾವೆಲ್ಲ ಮಾಡೋ ಊರ್ ಹಬ್ಬ, ಇದೆಲ್ಲ ನಮ್ಮ ದೇಶದ ಆಸ್ತಿ. ದುಡ್ಡಿಂದ ಭಾರತಕ್ಕೆ ಇವತ್ತು ಯಾರು ಗೌರವ ಕೊಡ್ಲಿಲ್ಲ. ಇವತ್ತು ಭಾರತಕ್ಕೆ ಎಲ್ಲಾ ದೇಶದವ್ರು ಹಿಂಗ್ ಬಗ್ಗಿ ನಮಸ್ಕಾರ ಮಾಡೋದು ಇಲ್ಲಿ ನಡವಳಿಕೆ. ಹಾಗಾಗಿ ನೋಡಿ, ಆ ಫ್ರಾನ್ಸ್ ಕೆನಡಾದವರೆಲ್ಲ ಬಂದು ಈಗ ಬೆಂಗಳೂರಲ್ಲಿ ಮದುವೆ ಆಗೋದು. ಇಲ್ಲಿ ಅವಿಕೋ ಇಲ್ಲಿಂದ ಹೋಗಿ ಕೆನಡಾದಲ್ಲಿ ಹೋಗಿ ಇಬ್ಬರೇ ಕೂತ್ಕೊಳ್ಳೋದು. ಕೆನಡಾದವು ಕನ್ನಡದ ಊರಿಗೆ ಬಂದು ಮದುವೆ ಆಗ್ತಿದ್ದಾರೆ, ಕನ್ನಡದವು ಕೆನಡಾಕ್ಕೆ ಹೋಗೋದು. ನಮ್ಮ ಹಳ್ಳಿಲಿರೋರಿಗೆ ಡೆಲ್ಲಿಲೇನೋ ಇದೆ ಚಿಂತೆ, ಡೆಲ್ಲಿಲಿದ್ದವರಿಗೆ ಹಳ್ಳಿಲಿ ಇದ್ರೆ ಏನೋ ಚಿಂತೆ ಅಲ್ವಾ? ಇಲ್ಲಿ ದಿನ ಇಲ್ಲಿ ಕೆಸಿನ ಸೊಪ್ಪಿದೆ, ಯಾರು ಅಡುಗೆ ಮಾಡ್ತಾರೆ, ಇದೆಲ್ಲ ಯಾರು ಮನುಷ್ಯರು ತಿಂತಾರೆ ಅಂತ. ನಿಮ್ ಬೆಂಗಳೂರವ್ರು ಹೋಮ್ ಸ್ಟೇಗೆ ಬಂದಾಗ ಕೇಳೋದೇನು, ಅದೊಂದು ಕ್ರೀಮ್ ಕಲರ್ ಗ್ರೀನ್ ಅಡಿಗೆ ಇಲ್ವಾ, ಪಾಪ ಗೊತ್ತಿಲ್ಲ ಕೆಸಿನ ಸೊಪ್ಪು ಹೇಳ್ತಾರೆ ಇಲ್ಲ ಅವರು. ಇಲ್ಲ ಹೋಮ್ ಸ್ಟೇ ಉಂಟಲ್ಲ, ಹುರುಳಿ ಸಾರಿಗೆ ಡಿಮ್ಯಾಂಡ್ ಜಾಸ್ತಿ. ಹುರುಳಿ ತಿಂದ್ರೆ ಮೂಳೆ ಗಟ್ಟಿ ಆಗುತ್ತೆ, ಅದಕ್ಕೆ ಎತ್ತುಗಳಿಗೆಲ್ಲ ಹಿಂದೆ ತಿನ್ನಿಸ್ತಿದ್ರು, ಪಾರ್ಶ್ವವಾಯು ಬರುದಿಲ್ಲ. ಹುರುಳಿ ತಿಂದ್ರೆ ಪಾರ್ಶ್ವವಾಯು ಬರುದಿಲ್ಲ. ಹ್ಮ್ ಹೊಟ್ಟೆಲಿ ಏನೇ ಕೆಟ್ಟ ಗೆಡ್ಡೆ ಅಂಶ ಇದ್ರು ಟಾಕ್ಸಿಕ್ ಅನ್ನ ಕೆಸಿನ ಸೊಪ್ಪು ತೆಗಿತದೆ, ಅದರಲ್ಲಿರೋ ಮೆಡಿಸಿನ್. ಹಿಂದಿನವರಿಗೆ ಎಲ್ಲವೂ ಗೊತ್ತಿತ್ತು ನೋಡಿ. ಚಳಿಗಾಲದ ಅಡಿಗೆ ಅದೆಲ್ಲ, ಮಳೆಗಾಲ ಮತ್ತೆ ಚಳಿಗಾಲದ ಕೆಸಿನ ಸೊಪ್ಪು ಹುರುಳಿ ಸಾರೆಲ್ಲ ಆ ಸೀಸನ್ ಅಲ್ಲಿ ಅವ್ರು ನೋಡಿ, ಅವ್ರು ಯಾವ ಕೋರ್ಸ್ ಮಾಡಿರ್ಲಿಲ್ಲ, ಹೆಲ್ತ್ ಕೋರ್ಸ್. ಆ ಅಜ್ಜಿಂದ್ರಿಗೆ ಗೊತ್ತಿತ್ತು ಇದನ್ನ ಈ ಈ ಟೈಮಲ್ಲಿ ತಿನ್ನಬೇಕು. ಆ ಬಾಣಂತನದಲ್ಲಿ ಸುವರ್ಣಗೆಡ್ಡೆ ಕೊಡ್ತಿದ್ರು ನಂಜಾಗ್ಬಾರ್ದು ಅಂತ. ಬರೀ ಹಿಂದಿನವರ ಆಹಾರ ನೋಡಿಲ್ಲ, ಅದ್ರ ಔಷಧಿ ಗುಣ ನೋಡಿ ಮಕ್ಕಳಿಗೆ ತಿನ್ನಿಸ್ತಿದ್ರು. ಈಗ ನೀವು ತಿನ್ಸುದೆಂತ? ಬರ್ಗರ್, ಬರ್ಗೆಟ್ ಆಹಾರ. ಮತ್ತೆ ಹೇಳು, ನನ್ ಮಗ ಮೊದ್ಲಿನಾಗೆ ಬಲವೇ ಇಲ್ಲ ಅಂತ. ನಾ ಹೇಳಿದ, ಆ ಮೈದೆ ಹಿಟ್ಟು ತಿನ್ಸಿದ್ರೆ ಅವನು ಮೈದೆ ಹಿಟ್ಟಿನ ತರನೇ ಇರ್ತಾನೆ, ಪರೋಟ ಹೇಳೋದು ನಿಧಾನ ಮತ್ತೆ ಅಲ್ವಾ? ಕಡಬ್ ತಿಂದವನು ಸ್ವಲ್ಪ ಗಟ್ಟಿ ಹೇಳ್ತಿದ್ದ, ಐದು ಗಂಟೆಗೆ ಎದ್ದು ತೋಟಕ್ಕೆ ಓಡಾಡ್ತಾನೆ, ಗಟ್ಟಿ ಅಲ್ಲಿ ಕಡುಬು. ಈ ಮೈದೆ ಹಿಟ್ಟು ತಿಂದವ್ರ ಪರಿಸ್ಥಿತಿ ಏನು? ಮೈದೆ ಅಲ್ವಾ? ಮೈದೆ ನೋಡಿದ್ದೀರಾ ಚಂದ ಬ್ರೆಡ್ ಮಾಡ್ತಾ, ಮೈದಾ ದೋಸೆನ ನಿಧಾನ ಹೇಳೋದು, ನಾರ್ಮಲ್ ದೋಸೆ ತರ ಹೇಳಲ್ಲ, ಅಕ್ಕಿ ದೋಸೆ ಸ್ಪೀಡ್ ಇಲ್ಲ. ಆ ಮಕ್ಕಳಿಗೆ ಅದನ್ನು ಕಲಿಸ್ಬೇಕು. ಬರೀ ದುಡ್ಡಿಡೋದಲ್ಲ, ಕಾರ್ ಕೊಡ್ಸೋದಲ್ಲ, ಬದುಕೇ ನೀವು ಹೇಳ್ಕೊಡದೆ ನೀವೇನ್ ಮಾಡಿ ಏನ್ ಪ್ರಯೋಜನ? ಈಗ ಎಷ್ಟೋ ಖರ್ಚು ಮಾಡಿ ಮದುವೆ ಆಗಿ ಡೈವರ್ಸ್ ಆಗುತ್ತಲ್ಲ ಬೆಂಗಳೂರಲ್ಲಿ, ಸಿಟಿಗಳಲ್ಲಿ, ಇದಕ್ಕೆ ಹೀಗೆ ಆಗ್ತದೆ. ಆ ಮಕ್ಕಳಿಗೆ ಮದುವೆ ಏನು ಅಂತಾನೂ ಗೊತ್ತಿಲ್ಲ. ಅಷ್ಟು ಖರ್ಚು ಮಾಡುದು ಯಾಕೆ? ರಿಸೆಪ್ಷನ್, ಮದುವೆ. ಈಗ ಹೊರಗಡೆ ತೋರಿಸ್ಲಿಕ್ಕೆ ಜಾಸ್ತಿ ಮದುವೆ ಮಾಡುದು, ಅವ್ರು ಊರವ್ರು ಏನಾದ್ರು ಹೇಳಬೇಕು. ನಿಮಗೋಸ್ಕರ ಬದುಕುದು ಕಲಿ. ನಿಮ್ಮ ಶ್ರೀಮಂತಿಕೆ ನೋಡಿ, ನನ್ನ ತನ ನನಗೆ ದೊಡ್ಡದು, ನಿಮ್ಮ ತನ ನಿಮಗೆ ದೊಡ್ಡದು, ಅದನ್ನ ಬಿಟ್ಟುಕೊಡಬಾರ್ದು.
ಅದನ್ನ ಯಾವ ಕಾಲಕ್ಕೂ ಬಿಟ್ಟುಕೊಡ್ಬಾರ್ದು. ಎದುರುಗಡೆ ಮನೆಯವಳು ತಲೆ ಕೂದಲು ಕಟ್ ಮಾಡಿದ್ಲು, ನೀನ್ ಕಟ್ ಮಾಡ್ಬೇಕಂತಿಲ್ಲ, ನೀನ್ ಜಡೆ ಕಟ್ಟಿ ತೋರ್ಸ, ಅವಳು ಕಟ್ ಮಾಡೋದ್ ನಿಲ್ಲಿಸ್ತಾಳ ಅಲ್ವಾ? ನೋಡಿ ಬೇಕಾರೆ ಆ ಜಡೆ ಕಟ್ಟಿ ನಮ್ಮನವ್ರಿಗೆ ಮೊಗ್ಗಿನ ಜಡೆ ಎಲ್ಲ ಹಾಕ್ತೀನಿ. ಇದನ್ನ ನೆಕ್ಸ್ಟ್ ಪೀಳಿಗೆಗೆ ಹೇಳಬೇಕು. ಕನ್ನಡದಲ್ಲಿ ಹಿಂಗೆ ಮುಖ ತೋರಿಸ್ಬೇಕು, ನೋಡಣ್ಣ ನೀನ್ ಹೆಂಗ್ ಕಾಣ್ತೀನಿ. ಸೊ ಈ ಸಂಸ್ಕಾರ ನೀವು ಕಲೀರಿ. ಇನ್ನೊಂದು ದೇವಸ್ಥಾನ ಹಬ್ಬ ಎಲ್ಲ ಹಿಂದಿನವ್ರು ಮಾಡಿಟ್ಟಿದ್ದು ನಿಮ್ಮನ್ನೆಲ್ಲ ಒಂದು ಮಾಡಿ, ಒಂದ್ ಕಡೆ ಒಗ್ಗಟ್ಟು, ನಿಮ್ಮನ್ನೆಲ್ಲ ಸೇರ್ಸೋದು ಹೇಗೆ ಅಲ್ವಾ? ಪ್ರತಿಯೊಬ್ಬರ ಸಂಬಂಧ ಉಳಿಯುತ್ತವ. ಈ ನಾಗರ ಪಂಚಮಿಗೆ ಸೇರ್ತೀರಿ, ದೇವರ ಹರಕೆಗೆ ಸೇರ್ತೀರಿ, ಫಂಕ್ಷನ್ನಿಗೆ ಸೇರ್ತೀರಿ, ಈ ಎಲ್ಲರನ್ನೂ ಸೇರಿಸೋ ಪ್ರಕ್ರಿಯೆ ಈ ಹಬ್ಬ, ದೇವಸ್ಥಾನ, ಪೂಜೆ. ಸೊ ಇದನ್ನ ಜವಾಬ್ದಾರಿಯಿಂದ ನಡೆಸ್ಕೊಂಡು ಹೋಗಿ, ಒಗ್ಗಟ್ಟಲ್ಲಿರಿ. ಪ್ರತಿ ಮನೆಯಲ್ಲೂ ಒಂದ್ ನೂರು ರೂಪಾಯಿ ನಿಮ್ ಮೂರು ದೇವಸ್ಥಾನಕ್ಕೆ, ನಿಮ್ ಮೂರು ಊರು ಅಯೋಧ್ಯೆ ಆಗ್ಬೇಕು. ಅಯೋಧ್ಯೆಗೆ ಹೋಗಿ ದುಡ್ಡು ಹಾಕಿ ಬರೋದನ್ನ ನಿಮ್ಮೂರು ರಕ್ಷಣೆ ಮಾಡ್ಬೇಕು. ಹಾಗಾಗಿ ಆ ದೇವಿ ರಕ್ಷಣಾ ದೇವತೆ. ಅವಳು ಕುದುರೆ ಮೇಲೆ ತಿರುಗೋದು ಅದಕ್ಕೆ ರಕ್ಷಣಾ ದೇವತೆ. ಎಲ್ಲರೂ ನೋಡ್ತಾ ಇರ್ತಾಳೆ ಅವಳು ಕುದುರೆ.